ಹನ್ನೊಂದನೇ ತಾರೀಕು ಡಿಸೆಂಬರ್ ಡೆವಿಲ್ ಚಿತ್ರಕ್ಕೆ ಬರ್ತಾ ತಡೆದು ತಕ್ಕತ್ತಿದ್ರೆ ನಿಲ್ಸ್ರಿ ಡಿ ಬಾಸ್ ಅವರು ಯಾವ್ದೇ ಕಾರಣಕ್ಕೂ ಎದುರು ಅವಶ್ಯಕತೆ ಇಲ್ಲ ಯಾಕಂತಂದ್ರೆ ಯಾರು ಹೇಳಿದ್ದು ಜೈಲಿಗೆ ಹೋಗಿದ್ದಾರೆ ಅಂತ ಡಿ ಬಾಸ್ ಅವರು ಎಲ್ಲೂ ಹೋಗಿಲ್ಲ ನಮ್ಮೆಲ್ಲರ ಹೃದಯದಲ್ಲಿ ಇದಾರೆ ನಮ್ಮ ಪಕ್ಕದಲ್ಲೇ ಇದ್ದಾರೆ ಇದೇ ಸಿಚುವೇಶನ್ ಸಾರ್ಥಿ ಚಿತ್ರ ಬಿಡುಗಡೆಯಲ್ಲಿ ನಮ್ಮ ಡಿ ಬಾಸ್ ಅವರು ಈ ಒಂದು ಸಿಚುವೇಶನ್ ಅನುಭವಿಸಿದ್ರು ಡೆವಿಲ್ ಚಿತ್ರ ಸಾರ್ಥಿ ಏನು ಅವ್ರಿಗೆ ಒಂದು ಕಂಬ್ಯಾಕ್ ತಂದ್ಕೊಟ್ಟಿತ್ತು ಅದೇ ರೀತಿ ಡೆವಿಲ್ ಚಿತ್ರ ಯಶಸ್ವಿ ಆಗುತ್ತೆ ನಾವ್ ಯಾವುದೇ ಕಾರಣಕ್ಕೂ ಇದನ್ನ ಸೋಲೋಪಕ್ಕೆ ಅಭಿಮಾನಿಗಳು ಬಿಡಲ್ಲ ಅಂತ ಅಭಿಮಾನಿಗಳು ನಮ್ಮ ಡಿ ಬಾಸ್ ಅವರು ಹೊಂದಿರೋದು ದಯವಿಟ್ಟು ನಮ್ಮ ಡೆವಿಲ್ ಚಿತ್ರ ಯಶಸ್ವಿ ಆಗ್ಬೇಕಂದ್ರೆ ನೀವೆಲ್ಲರೂ ಕೂಡ ಚಿತ್ರಮಂದಿರದಲ್ಲಿ ಬಂದು ಡಿಸೆಂಬರ್ ಹನ್ನೊಂದನೇ ತಾರೀಕು ನೋಡ್ಬೇಕು ಅದೇ ರೀತಿ ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಅಭಿಮಾನಿಗಳ ಬಳಗ ಹಾಗೂ ಕನ್ನಡ ಸೇನೆ ಇದೇ ತರ ಎಲ್ಲಾ ಕರ್ನಾಟಕದಾದ್ಯಂತ ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದಾರೆ ಈ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೆ ನೀವೆಲ್ಲ ಸುಸ್ತಾಗ್ತೀರಾ ಆ ರೀತಿ ಅದ್ದೂರಿಯಾಗಿ ದಿಬಾಸ್ ನ ಒಂದು ಪೋಸ್ಟರ್ ನ ಬಿಡುಗಡೆ ಮಾಡ್ತಾ ಇದಾರೆ ಇದೇ ತರಾನೇ ಚಿತ್ರ ಕೂಡ ಬಿಡುಗಡೆ ಆಗಿ ಯಶಸ್ವಿ ಆಗ್ಲಿ ಅಂತ ಹೇಳಿ ಗ್ರಾಮ ದೇವತೆ ದುರ್ಗಮ್ಮ ತಾಯಿಯಲ್ಲಿ ಆಶೀರ್ವಾದವನ್ನ ಪಡೆದು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಹೇಳೋದಿಕ್ಕೆ ಇಷ್ಟ ಪಡ್ತೀನಿ ಧನ್ಯವಾದಗಳು